ಸಿಗರೇಟ್ಗಿಂತ ಅಗರಬತ್ತಿ ಹೊಗೆಯೇ ಮಾರಕ, ಅಧ್ಯಯನ ಬಿಚ್ಚಿಟ್ಟಿದೆ ಭಯಾನಕ ಮಾಹಿತಿ. ಧಾರ್ಮಿಕ ಕಾರ್ಯಕ್ರಮಗಳು, ಧ್ಯಾನದ ಸಂದರ್ಭಗಳು ಹಾಗೆ ಮನೆಯ ವಾತಾವರಣ ಶುದ್ಧೀಕರಣಕ್ಕಾಗಿ ಬಳಸುವಂತಹ ಅಗರಬತ್ತಿಯ ಧೂಮವು ಸಿಗರೇಟ್ ಧೂಮಕ್ಕಿಂತಲೂ ಕೂಡ ಹೆಚ್ಚು ಹಾನಿಕಾರಕವಾಗಬಹುದು ಅಂತ ಇತ್ತೀಚಿನ ಅಧ್ಯಯನವೊಂದು ಎಚ್ಚರಿಕೆಯನ್ನ ನೀಡಿದೆ. ದಕ್ಷಿಣ ಚೀನಾದ ವಿಶ್ವವಿದ್ಯಾಲಯದ ಸಂಶೋಧಕರು ನಡೆಸಿದಂತಹ ಈ ಅಧ್ಯಯನ ಅಗರಬತ್ತಿಯ ಧೂಮವು ಆರೋಗ್ಯಕ್ಕೆ ಗಂಭೀರ ಸಮಸ್ಯೆಯನ್ನು ಉಂಟು ಮಾಡುವಂತಹ ವಿಷಕಾರಿ ಸಂಯುಕ್ತಗಳನ್ನು ಒಳಗೊಂಡಿರುವಂಥದ್ದನ್ನ ಅದು ಕಂಡುಹಿಡಿದಿದೆ. ಇನ್ನು ಅಗರಬತ್ತಿಯ ಧೂಮವು ಕಾರ್ಬನ್ ಮೊನಾಕ್ಸೈಡ್ ಹಾಗೆ ಸಲ್ಫರ್ ಡೈಆಕ್ಸೈಡ್ ಮತ್ತು ಫಾರ್ಮಾಲ್ಡಿಹೈಡ್ ಮತ್ತು ಪಾಲಿಸೈಕ್ಲಿಕ್ ಆರೊಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳಂತಹ ರಾಸಾಯನಿಕಗಳನ್ನು ಹೊಂದಿದ್ದು, ಇದು ಅಸ್ತಮಾ ಮತ್ತು ಕೆಲವು ಸಂದರ್ಭಗಳಲ್ಲಿ ಕ್ಯಾನ್ಸರ್ಗೂ ಕೂಡ ಕಾರಣವಾಗಬಹುದು. 2015ರ ಅಧ್ಯಯನವೊಂದು ಅಗರಬತ್ತಿಯ ಧೂಪವು ಮ್ಯೂಟಾಜೆನಿಕ್ ಹಾಗೆ ಸೈಟೋಟಾಕ್ಸಿಕ್ ಮತ್ತು ಜೆನೋಟಾಕ್ಸಿಕ್ ಗುಣಗಳನ್ನು ಹೊಂದಿದ್ದು, ಜೀವಕೋಶಗಳ ಡಿಎನ್ಎಯಲ್ಲಿ ಬದಲಾವಣೆ ಉಂಟು ಮಾಡಿ ಕ್ಯಾನ್ಸರ್ಗೂ ಕೂಡ ಇದು ದಾರಿ ಮಾಡಿಕೊಡಬಹುದು ಅಂತ ಹೇಳಿದೆ. ಈ ಧೂಮದಲ್ಲಿರುವಂತಹ ಅತಿ ಸೂಕ್ಷ್ಮ ಕಣಗಳು ಗಾಳಿಯಲ್ಲಿ ಹರಡಿ ಶ್ವಾಸಕೋಶದಲ್ಲಿ ಸಿಕ್ಕಿ ಹಾಕಿಕೊಂಡು ಉರಿಯೂತದ ಪ್ರಕ್ರಿಯೆಯನ್ನು ಉಂಟು ಮಾಡಬಹುದು. ಹೀಗಾಗಿ ಶ್ವಾಸಕೋಶದ ಉರಿಯೂತ, ತಲೆನೋವು, ಮೈಗ್ರೇನ್ ಹಾಗೆ ಒತ್ತಡದಂತಹ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಮಕ್ಕಳು, ವಯಸ್ಸಾದವರು ಹಾಗೆ ಶ್ವಾಸಕೋಶದ ಕಾಯಿಲೆ ಇರುವವರು ಈ ಧೂಮವು ಇನ್ನಷ್ಟು ಅಪಾಯಕಾರಿಯಾಗಿದೆ. ಹೀಗಾಗಿ ಅಗರಬತ್ತಿಯ ಬಳಕೆಯನ್ನು ಕಡಿಮೆ ಮಾಡುವುದು ಅಥವಾ ಚೆನ್ನಾಗಿ ವಾತಾವರಣವಿರುವ ಸ್ಥಳಗಳಲ್ಲಿ ಬಳಸುವಂಥದ್ದು ಕೂಡ ಉತ್ತಮ ಅಂತ ಸಂಶೋಧಕರು ಸಲಹೆ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.